C M Siddaramaiah C M ಪತ್ನಿ ಪಾರ್ವತಿಗೆ ಹೈಕೋರ್ಟ್ ನೋಟಿಸ್. ಸಿಎಂ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿಗೂ ಹೈಕೋರ್ಟ್ ನೋಟಿಸ್ ಕೊಟ್ಟಿದ್ದು, ಮೂವರಿಗೆ ನೋಟಿಸ್ ನೀಡಿ ಆಕ್ಷೇಪಣೆ ಸಲ್ಲಿಕೆಗೆ ಕೋರ್ಟ್ ಸೂಚನೆ ನೀಡಿದೆ. muda case ಸಿಬಿಐಗೆ ವಹಿಸಲು ಕೋರಿದ್ದ ಅರ್ಜಿ ವಿಚಾರಣೆ ಕೋರ್ಟ್ಗೆ ತನಿಖಾ ವರದಿ ಸಲ್ಲಿಸಿದೆ ಲೋಕಾಯುಕ್ತ ಪೊಲೀಸರ ತಂಡ. ಮತ್ತೊಮ್ಮೆ ಲೋಕಾಯುಕ್ತ ವರದಿ ಕೇಳಿದೆ ಹೈಕೋರ್ಟ್ ಪೀಠ. ಮುಚ್ಚಿದ ಲಕೋಟೆಯಲ್ಲಿ ವರದಿ ನೀಡೋದಕ್ಕೆ ಕೋರ್ಟ್ ನಿರ್ದೇಶನ ನೀಡಿದ್ದು, ಇಡಿಯನ್ನ ಪ್ರತಿವಾದಿಯನ್ನಾಗಿಸಿದೆ ಹೈಕೋರ್ಟ್. ಒಂಬತ್ತರಿಂದ ಹತ್ತನೇ ಪ್ರತಿವಾದಿಗಳಿಗೆ ಹ್ಯಾಂಡ್ ಸಮನ್ಸ್ಗೆ ಸೂಚನೆ ನೀಡಲಾಗಿದ್ದು, ಸಮನ್ಸ್ ಜಾರಿಯಾಗದೆ ವಿಚಾರಣೆ ಸಾಧ್ಯ ಇಲ್ಲ ಅಂತ ಹೈಕೋರ್ಟ್ ಹೇಳಿದೆ. ಡಿಸೆಂಬರ್ ಹತ್ತೊಂಬತ್ತಕ್ಕೆ ವಿಚಾರಣೆಯನ್ನ ಮುಂದೂಡಿದೆ ಹೈಕೋರ್ಟ್. ಇಡಿಯನ್ನ ಪ್ರತಿವಾದಿಯನ್ನಾಗಿಸಿದೆ ಹೈಕೋರ್ಟ್. ಇಡಿಯಿಂದ ಈಗಾಗಲೇ ಲೋಕಾಯುಕ್ತಕ್ಕೆ ಪತ್ರ ಹೋಗಿದೆ, ಡಿಟೇಲ್ ತನಿಖೆಯ ಪತ್ರ ಹೋಗಿದೆ. ನ್ಯಾಯಾಲಯ ಈಗ ಇಡಿಯನ್ನ ಪ್ರತಿವಾದಿಯನ್ನಾಗಿಸಿದೆ. ಒಂಬತ್ತರಿಂದ ಹತ್ತನೇ ಹನ್ನೊಂದನೇ ಪ್ರತಿವಾದಿಗಳಿಗೆ ಹ್ಯಾಂಡ್ ಸಮನ್ಸ್ಗೆ ಸೂಚನೆ ಕೊಟ್ಟಿದೆ. ಸಮನ್ಸ್ ಜಾರಿಯಾಗದೆ ವಿಚಾರಣೆ ಸಾಧ್ಯ ಇಲ್ಲ ಅಂತ ನ್ಯಾಯಾಲಯ ಹೇಳಿದ್ದು, ಡಿಸೆಂಬರ್ ಹತ್ತೊಂಬತ್ತಕ್ಕೆ ವಿಚಾರಣೆಯನ್ನ ಮುಂದೂಡಿದೆ. muda case ಸಿಬಿಐಗೆ ವಹಿಸದಂತೆ ಸಿಎಂ ಸಿದ್ದರಾಮಯ್ಯ ಪರ ವಾದ. ಹೈಕೋರ್ಟ್ನಲ್ಲಿ ಸಿಎಂ ಪರ ವಕೀಲ ಕಪಿಲ್ ಸಿಬಲ್ ವಾದ ಮಂಡನೆ ಮಾಡಿದ್ದಾರೆ. ಸಿಬಿಐ ತನಿಖೆಗೆ ನೀಡಬಾರದು ಅನ್ನೋ ಕೋರಿಕೆ ನಮ್ಮದು. ಸಿಬಿಐ ತನಿಖೆಗೆ ನೀಡಿದ್ರೆ ಮೇಲ್ಮನವಿ ಅಸಿಂಧುವಾಗಲಿದೆ. ಸಿಬಿಐ ತನಿಖೆ ನಿರ್ಧಾರಕ್ಕೆ ಮುನ್ನ ಪ್ರತಿವಾದಿಗಳ ವಾದ ಕೇಳಬೇಕು. ಪ್ರತಿವಾದಿಗಳಿಗೆ ನೋಟಿಸ್ ನೀಡಿದ್ದರಿಂದ ಕಾಲಾವಕಾಶ ನೀಡಬೇಕು. ವಿಭಾಗೀಯ ಪೀಠದಲ್ಲಿ ವಿಚಾರಣೆ ನಿಗದಿಯಾಗಿದೆ. ವಿಚಾರಣೆ ಮುಂದೂಡಿದ್ರೆ ಆಕಾಶ ಕಳಚಿ ಬೀಳೋದಿಲ್ಲ. ಎಜಿ ವಿರುದ್ಧ ಸ್ನೇಹಮಯಿ ಕೃಷ್ಣ ವೈಯಕ್ತಿಕ ಆರೋಪ ಮಾಡ್ತಿದ್ದಾರೆ. ಕೋರ್ಟ್ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಕಪಿಲ್ ಸಿಬಲ್ ಹೇಳಿದ್ದು, ಸ್ವಯಂ ನಿಯಂತ್ರಣಕ್ಕೆ ಸ್ನೇಹಮಯಿ ಕೃಷ್ಣಗೆ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಕೋರ್ಟ್ನಲ್ಲಿ ಇವತ್ತೇನಾಯ್ತು?
ಖಂಡಿತ ಭವನ, ಸಿಎಂ ವಿರುದ್ಧ ಕೇಳಿ ಬಂದಿರತಕ್ಕಂತ muda ಹಗರಣಕ್ಕೆ ಸಂಬಂಧಿಸಿದಂತೆ ವಿಚಾರಣೆ ನಡೀತಾ ಇರ್ತಕ್ಕಂಥದ್ದು. ಹೈಕೋರ್ಟ್ ನ ನಾಗ ನ್ಯಾಯಪೀಠ ಆಗಿರ್ತಕ್ಕಂಥ ಏಕಸದಸ್ಯದ ನಾಗಪ್ರಸನ್ನ ಅವರ ಮುಂದೆ ವಿಚಾರಣೆ ನಡೀತಾ ಇರ್ತಕ್ಕಂಥದ್ದು. ಆ ದೇವರಾಜ್ ಪರ ದುಷ್ಯಂತ್ ದಾವೆ ಹಾಜರಾಗಿದ್ದಾರೆ. ಆ ಸಿಎಂ ಪರ ಕಪಿಲ್ ಸಿಬಲ್, ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಎಲ್ಲರೂ ಸಹ ವಾದ ಮಾಡ್ತಾ ಇರ್ತಕ್ಕಂಥದ್ದು. ಸ್ನೇಹಮಯಿ ಕೃಷ್ಣ ಪರ ರಾಘವನ್ ವಾದವನ್ನ ಮಾಡ್ತಾ ಇದ್ದಾರೆ. ರಾಘವನ್ ಹೇಳ್ತಾ ಇರ್ತಕ್ಕಂಥದ್ದು, ಸಾರ್ವಜನಿಕರಿಗೆ ಪ್ರತಿಯೊಂದು ತನಿಖೆಯಲ್ಲಿ ನಂಬಿಕೆ ಇರಬೇಕು, ಈ ಪ್ರಕರಣದ ತನಿಖೆ ಸಿಬಿಐಗೆ ವಹಿಸಬೇಕು, ಇದರಲ್ಲಿ ಇರ್ತಕ್ಕಂಥ ಸತ್ಯಾಸತ್ಯತೆ ಹೊರ ಬರಬೇಕು ಅಂತ, ಮತ್ತೆ ರಾಜ್ಯ ಸರ್ಕಾರ ಹೊರಗಿನಿಂದ ತನಿಖಾ ಸಂಸ್ಥೆ ನೀಡಿ ಬೇಕು, ಇಲ್ಲಿ ಲೋಕಾಯುಕ್ತ ನಡೆಸ್ತಾ ಇರ್ತಕ್ಕಂಥ ತನಿಖೆ ಸರಿಯಾದ ರೀತಿಯಲ್ಲಿ ನಡೀತಾ ಇಲ್ಲ ಅನ್ನೋ ವಾದ ಮಾಡಿದ್ರು. ಮತ್ತೆ ಪಾರದರ್ಶಕವಾಗಿ ತನಿಖೆ ನಡೀತಾ ಇಲ್ಲ ಅಂತ ಹೇಳಿ ಸ್ನೇಹಮಯಿ ಕೃಷ್ಣ ಅರ್ಜಿದಾರ ಏನಿದ್ದಾರೆ ಅವ್ರ ಪರ ವಕೀಲ ರಾಘವನ್ ವಾದ ಮಾಡ್ತಾ ಇದ್ರು. ಇಪ್ಪತ್ತು ವರ್ಷ ತಡವಾಗಿ ಕೇಸ್ ದಾಖಲಿಸಿದ್ದಾರೆ ಅಂತ ಹೇಳಿ ಆ, ದುಷ್ಯಂತ್ ದಾವೆ ಅವರು ಆರೋಪ ಮಾಡಿದ್ರು. ಈ ನಡುವೆ ಕಪಿಲ್ ಸಿಬಲ್ ಕೂಡ ವಾದ ಮಾಡ್ತಾ ಇರ್ತಕ್ಕಂಥದ್ದು, ಎಲ್ಲಾ ಪ್ರತಿವಾದಿಗಳು ಸಹ ನ್ಯಾಯಾಲಯದ ಮುಂದೆ ಬರಬೇಕು, ಸಿಬಿಐ ತನಿಖೆ ನೀಡಬಾರದು ಎಂಬುದು ನಮ್ಮ ಕೋರಿಕೆ. ಮೊದ್ಲು ಒಂದೊಮ್ಮೆ ನಾವು ಸಿಬಿಐ ತನಿಖೆ ನೀಡಿದ್ರೆ ಮೇಲ್ಮನವಿ ಅಸಿಂದಾಗಲಿದೆ, ಹಲವು ಸಂವಿಧಾನಿಕ ಪ್ರಶ್ನೆಗಳು ಇವೆ, ಹೀಗಾಗಿ ಈ ವಿಚಾರಣೆಯನ್ನು ಮುಂದೂಡಿಕೆ ಮಾಡಿ ಕಾಲಾವಕಾಶ ಕೊಡಬೇಕು ಅಂತ ಹೇಳಿ ಕಪಿಲ್ ಸಿಬಲ್ ವಾದ ಮಂಡನೆ ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ಅಭಿಪ್ರಾಯದಲ್ಲಿ ಸಿಎಂ ನೇರವಾಗಿ ಈ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ, ಸಿ ರಾಜ್ಯದ ನಿಯಂತ್ರಣದಲ್ಲಿ ಇಲ್ಲದಂತಹ ತನಿಖಾ ಸಂಸ್ಥೆಯಿಂದ ತನಿಖೆ ಆಗ್ಬೇಕಿದೆ ಅಂತ ಹೇಳಿ ರಾಘವನ್ ಹೇಳ್ತಾ ಇದ್ದಾರೆ. ಆದ್ರೆ ಇದು ಮಾಡೋದಕ್ಕೆ ಆಗ್ತಾ ಇಲ್ಲ. ಈಗಾಗ್ಲೇ ಪ್ಯಾರಲರ್ ಆಗಿ ಲೋಕಾಯುಕ್ತ ಆ ತನಿಖೆ ನಡೀತಾ ಇದೆ, ಲೋಕಾಯುಕ್ತದಿಂದ ಸಹ ನಿಷ್ಪಕ್ಷಪಾತ ತನಿಖೆ ನಡೆಯುತ್ತೆ. ಆದ್ರೂ ಸಹ ಸಿಬಿಐಗೆ ಕೊಡೋದು ಸರಿ ಇಲ್ಲ, ಸಿಬಿಐಗೆ ಕೊಡಬಾರ್ದು ಅಂತ ಹೇಳಿ ಕಪಿಲ್ ಸಿಬಲ್ ಸಿಎಂ ಪರ ವಾದ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಮತ್ತೆ ಮಧ್ಯಪ್ರವೇಶ ಮಾಡ್ತಾರೆ ರಾಘವನ್ನು ಸ್ನೇಹಮಯಿ ಕೃಷ್ಣ ಪರ ವಕೀಲರು. ಸಾರ್ವಜನಿಕರಿಗೆ ನಂಬಿಕೆ ಬರುವಂತಹ ಪಾರದರ್ಶಕವಾದ ಸ್ವತಂತ್ರ ತನಿಖಾ ಸಂಸ್ಥೆಗೆ ತನಿಖೆಯನ್ನ ವಹಿಸ್ಬೇಕು, ಆಗ ಮಾತ್ರ ಇದು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಯುತ್ತೆ ಅಂತ ಹೇಳಿದ್ರು. ಅರ್ಜಿಯನ್ನ ವಿಚಾರಣೆಯನ್ನ ಈಗಾಗ್ಲೇ ನಡೆಸ್ತಾ ಲೋಕಾಯುಕ್ತ ಪೊಲೀಸರು ಇನ್ವೆಸ್ಟಿಗೇಷನ್ ನಡೆಸ್ತಾ ಇದ್ದಾರೆ. ಹೀಗಾಗಿ ಅರ್ಜಿ ಇಡಿಯನ್ನು ಸಹ ಪ್ರತಿವಾದಿಯನ್ನಾಗಿ ಪಿಟಿಷನ್ ಅಲ್ಲಿ ಮಾಡ್ಬೇಕು, ಲೋಕಾಯುಕ್ತಕ್ಕೆ ಮತ್ತೊಮ್ಮೆ ವರದಿ ನೀಡಲು ಸೂಚಿಸಬೇಕು ಅಂತ ಹೇಳಿ ನ್ಯಾಯಾಲಯಕ್ಕೆ ಸಹ ಮನವಿ ಮಾಡಿದ್ರು. ಹಾಗಾಗಿ ಆಕ್ಷೇಪಣೆ ಸಲ್ಲಿಸಲು ಹೈಕೋರ್ಟ್ ಈಗ ಸೂಚನೆ ನೀಡಿರ್ತಕ್ಕಂಥದ್ದು. ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಹಾಗೂ ಮಲ್ಲಿಕಾರ್ಜುನ್ ಸ್ವಾಮಿಗೆ ಈಗ ನೋಟಿಸ್ ಜಾರಿ ಮಾಡಿರ್ತಕ್ಕಂಥದ್ದು. ನೋಟಿಸ್ ಜಾರಿ ಮಾಡಿ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಕಾಲಾವಕಾಶ ನೀಡಿದ್ದಾರೆ. ಕಪಿಲ್ ಸಿಬಲ್ ಮನವಿ ಮೇರೆಗೆ ಮುಂದಿನ ವಿಚಾರಣೆಯನ್ನ ಡಿಸೆಂಬರ್ ಹತ್ತೊಂಬತ್ತಕ್ಕೆ ಮುಂದೂಡಲಾಗಿರ್ತಕ್ಕಂಥದ್ದು. ಈ ವೇಳೆ ಲೋಕಾಯುಕ್ತ ಪೊಲೀಸರ ತನಿಖೆಗೆ ಕೋರ್ಟ್ಗೆ ಸಲ್ಲಿಕೆ ಮಾಡಿದರೆ ಮುಂದಿನ ವಿಚಾರಣೆ ಮೇಲೆ ಮತ್ತೊಂದು ವರದಿ ನೀಡುವಂತೆ ಸಹ ಸೂಚನೆ ನೀಡಲಾಗಿರ್ತಕ್ಕಂಥದ್ದು. ಮುಚ್ಚಿದ ಲಕೋಟೆಯಲ್ಲಿ ಲೋಕಾಯುಕ್ತ ಪೊಲೀಸರು ವರದಿಯನ್ನ ನೀಡಿದ್ದಾರೆ. ಲೋಕಾಯುಕ್ತ ಪರ ವಿಶೇಷ ಅಭಿಯೋಜಕರಾಗಿರ್ತಕ್ಕಂಥ ವೆಂಕಟೇಶ್ ಅರಬಟ್ಟಿ ಅವರು ಪ್ರಗತಿಯ ವರದಿಯನ್ನ ಈಗ ಕೋರ್ಟ್ಗೆ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು.
ಓಕೆ
ಭಾವನಾ.
ಎಸ್, ಧನ್ಯವಾದ ಕಿರಣ್ ನಿಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.